ದ್ವಿತೀಯ ಪಿ ಯು ಸಿ ನಾನಿದ್ದೇನೆ, ತುಂಬ ಸಮಯ ಏನೋ ಕಡಿಮೆ ಇದೆ, ಆದರೂ ನಾನು ಹೇಗಾದರೂ ಮಾಡಿ ಪಾಸ್ ಆಗಬೇಕು, ಸ್ಕೋರ್ ಮಾಡಬೇಕು. ಜನವರಿ ತಿಂಗಳು ಮುಗೀತಾ ಬಂತು, ಆದರೂ ನಾನು ಏನೂ ಓದಿಲ್ಲ, ಅಭ್ಯಾಸವನ್ನು ಮಾಡಿಲ್ಲ. ಸೊ ಹೀಗಾಗಿ ಸ್ಟಡಿ ಮಾಡಬೇಕಾಗಿದೆ, ಏನಾದರೂ ಟಿಪ್ಸ್ ಇದ್ದರೆ ಕೊಡಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಕರೆಕ್ಟಾಗಿ ಓದಬೇಕು, ಯಾವ ರೀತಿ ಕರೆಕ್ಟಾಗಿ ಸ್ಟಡಿ ಮಾಡಿದರೆ, ಸ್ಮಾರ್ಟ್ ಸ್ಮಾರ್ಟ್ ಸ್ಟಡಿ ಮಾಡಿದರೆ ಎಂಬತ್ತು ಮಾರ್ಕ್ಸನ್ನು ಆರಾಮಾಗಿ ಪ್ರತಿಯೊಂದು ಸಬ್ಜೆಕ್ಟಲ್ಲಿ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಕೊನೆಯದಂಗ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸನ್ನು ನಾನು ನಿಮಗೆ ಅಲ್ಲಿ ಪ್ರೊವೈಡ್ ಮಾಡ್ತೇನೆ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನೋಡಪ್ಪ, ಈಗ ಏನಂತಂದರೆ ಇಲ್ಲಿ ನಾವು ಸ್ಕೋರ್ ಮಾಡಬೇಕಾಗಿದೆ. ನಾವು ಇಂಪಾರ್ಟೆಂಟ್ ಕ್ವೆಶನನ್ನು ಕೊಡಿ ಅಂತ ಆದರೆ ಬ್ಲೂ ಪ್ರಿಂಟ್ ಪ್ರಕಾರ ಓದೋದು ಹೇಗೆ, ಅದೇ ರೀತಿಯಾಗಿ important question blue print wise ಆಯಿತು, ಟೈಮ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಕೋಬೇಕು, ಈ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾ ಇದ್ದೇನೆ. ನೋಡಿ, ನೀವು ಬೆಳಗ್ಗೆ ಓದ್ತೀರಾ ಅಥವಾ ಸಂಜೆ ಓದ್ತೀರಾ ಮ್ಯಾಟರ್ ಆಗಲ್ಲ, ಎಷ್ಟು ಓದ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ದಿನ ನಾನು ಆರು ಗಂಟೆ ಓದ್ತೇನೆ, ಎಂಟು ಗಂಟೆ ಓದ್ತೇನೆ, there is no need to worry about. ಅದರಿಂದ ಏನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಓದ್ತೀರಾ, ಅದರಲ್ಲಿ ಎಷ್ಟೊಂದು ನೀವು ಕರೆಕ್ಟಾಗಿ ನೆನ್ಪಿಟ್ಕೊಳ್ತಾ ಇದ್ದೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಹೀಗಾಗಿ ಮೂವತ್ತು ನಿಮಿಷ ಓದಿದ್ರೂ ಸಹ ಎನ್ಯುವಲ್ ಎಕ್ಸಾಮ್ವರೆಗೂ ಅಂದರೆ ಸಿಲೆಬಸ್ ಕವರ್ ಆಗುತ್ತೆ. ಕೇವಲ ಒಂದು ಮೂವತ್ತು ನಿಮಿಷ ಓದಿದ್ರು ಆಗತ್ತೆ. ಸೊ ಮುಂಜಾನೆ ಒಂದು ಬೆಳಗ್ಗೆ ಒಂದು ಮುಂಜಾನೆ ಮೂರು ಸಬ್ಜೆಕ್ಟ್, ಸಂಜೆ ಒಂದು ಮೂರು ಸಬ್ಜೆಕ್ಟ್ ಓದಿ, ಆರಾಮಾಗಿ ಓದಿ. ಎಲ್ಲ ಸಬ್ಜೆಕ್ಟನ್ನು ಕಡ್ಡಾಯವಾಗಿ ಓದಬೇಕು. ಮೊದಲೇ ಪಾಯಿಂಟ್ ಏನಪ್ಪ ಅಂತಂದರೆ ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ಮೂರು ಸಬ್ಜೆಕ್ಟ್, ಈವ್ನಿಂಗ್ ಮೂರು ಸಬ್ಜೆಕ್ಟ್ ಕಡ್ಡಾಯವಾಗಿ ಓದಲೇಬೇಕು. ನಿಮ್ಮ ನೀವು ಯಾವಾಗ ಹೇಳ್ತೀರಾ, ಯಾವಾಗ ಮಲಗ್ತೀರಾ ಅನ್ನೋದು ಅದನ್ನು ನಾನು ಹೇಳೋಕ್ಕಾಗಲ್ಲ. ಪ್ರ ಪ್ರತಿಯೊಬ್ಬರ ಟೈಮ್ ಟೇಬಲ್ ಚೇಂಜ್ ಇರುತ್ತೆ. ಸೊ ಹೀಗಾಗಿ ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಹಾಗಿದ್ರೆ ಇನ್ನೊಂದು ಸ್ಟಡಿ ಮಟೀರಿಯಲ್ ಬಗ್ಗೆ ಒಂದು ಸ್ಟಡಿ ಟಿಪ್ಸ್ ಏನಂತಂದರೆ, ಓದೋದಂತರೂ ಹೇಳಿದೆ, ಈಗ ಬ್ಲೂ ಪ್ರಿಂಟ್ ಪ್ರಕಾರ ಓದಬೇಕು. ಸ್ಮಾರ್ಟ್ ಸ್ಟಡಿ ಅಂತಂದರೆ it's called blue print wise. Blue print ವೈಸನ್ನು ಓದಬೇಕು. ಬ್ಲೂ ಪ್ರಿಂಟ್ ವೈಸ್ ಓದಿದರೆ ಕ್ವೆಶನ್ಸ್ ಎಲ್ಲ ಅಪಿಯರ್ ಆಗ್ತಾವ, ಆಗತ್ತೆ. Kannada English history, Kannada English history ನಾನು ಯಾವುದೇ ರೀತಿ ಈ ಮೂರು ಸಬ್ಜೆಕ್ಟ್ ಮೇಲೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಲ್ಲ. ಇನ್ನು ಎಲ್ಲ ಸಬ್ಜೆಕ್ಟ್ಗೂ ನಾನು hundred percent sure, hundred percent ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೇನೆ. ನಾನು ಆಲ್ರೆಡಿ ಕೆಲವೊಂದಿಷ್ಟು ಎಕನಾಮಿಕ್ಸ್ ಆಗಿರ್ಬೋದು, ಸೋಷಿಯಾಲಜಿ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಜಾಗ್ರಫಿ ಆಗಿರ್ಬೋದು, ಇವುಗಳ ಮೇಲೆ ವೀಡಿಯೋ ಮಾಡಿದ್ದೇನೆ. ಬಿಸ್ನೆಸ್ ಸ್ಟಡಿ ಮೇಲೆ ನಾಳೆ ವೀಡಿಯೋ ಮಾಡ್ತೇನೆ. ಬ್ಲೂ ಪ್ರಿಂಟ್ ವೈಸ್ ಕಡಿಮೆ ಅಧ್ಯಾಯವನ್ನು ಓದಿ ಹೆಚ್ಚಿಗೆ ಸ್ಕೋರ್ ಮಾಡುವಂಥದ್ದು. ಅದೇ ರೀತಿಯಾಗಿ ಸೋಷಿಯಾಲಜಿ ಮೇಲೆ ಕಡಿಮೆ ಅಧ್ಯಾಯವನ್ನು ಓದಿ ಐದು ಅಧ್ಯಾಯವನ್ನು ಓದಿ ಎಂಬತ್ತು ಅಂಕ ಗಳಿಸಿ ಸೋಷಿಯಾಲಜಿ ಮೇಲೆ ಮಾಡಿದ್ದೇನೆ, ಪೊಲಿಟಿಕಲ್ ಸೈನ್ಸ್ ಮೇಲೆ ಮಾಡಿದ್ದೇನೆ, ಜಾಗ್ರಫಿ ಮೇಲೆ ಮಾಡಿದ್ದೇನೆ. ಎಕನಾಮಿಕ್ಸಲ್ಲಿ ಕೇವಲ ನಾಲ್ಕು ಅಧ್ಯಾಯವನ್ನು ಓದಿ ಎಂಬತ್ತು ಅಂಕವನ್ನು ಗಳಿಸುವಂಥ ಟಿಪ್ಸನ್ನು ಕೊಟ್ಟಿದ್ದೇನೆ. ಎಲ್ಲ ವೀಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ನಮ್ಮ ಚಾನಲನ್ನು ಜಸ್ಟ್ ಚೆಕ್ ಮಾಡಿ, ಅಲ್ಲೂ ಸಹ ಸಿಗುತ್ತೆ. ಈ ಇವೆಲ್ಲ ವೀಡಿಯೋಗಳನ್ನು ನೋಡಿದರೆ ಒಂದು ಬ್ರೀಫ್ ಐಡಿಯಾ ಸಿಗುತ್ತೆ. ಸೊ ನೆಕ್ಸ್ಟ್ ಥಿಂಗ್ ಏನಪ್ಪ ಅಂತಂದರೆ, ಆ ಬ್ಲೂ ಪ್ರಿಂಟ್ ವೈಸ್ ಓದೋದು, ಅದರ ಜೊತೆಗೆ ಅದರಲ್ಲೇ ಬ್ಲೂ ಪ್ರಿಂಟ್ ವೈಸ್ ಏನೋ ಓದ್ತೀವಿ, ಅದು ತುಂಬ ಹೆವಿ ಆಗುತ್ತೆ ಅಂತಂದರೆ ಆ ಬ್ಲೂ ಪ್ರಿಂಟ್ ವೈಸ್ ಕ್ವಶನನ್ನು ಕೊಡ್ತಾ ಇದ್ದೇನೆ. ಸೊ ಈಗ ಆಲ್ರೆಡಿ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳ ಮೇಲೆ ಕೊಟ್ಟಿದ್ದೇನೆ. ಬ್ಲೂ ಪ್ರಿಂಟ್ ವೈಸ್ ಸೋಷಿಯಾಲಜಿ ಕೊಟ್ಟಿದ್ದೇನೆ, ಮತ್ತು ಪೊಲಿಟಿಕಲ್ ಸೈನ್ಸ್ ಕೊಟ್ಟಿದ್ದೇನೆ, ಎಕನಾಮಿಕ್ಸನ್ನು ನಾನು ಕೊಡ್ತೇನೆ. ಬ್ಲೂ ಪ್ರಿಂಟ್ ವೈಸ್ ಇಂಪಾರ್ಟೆಂಟ್ ಕ್ವೆಶನನ್ನು ಕೊಡ್ತಾ ಇದ್ದೇನೆ. ಕನ್ನಡದಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ, ಇಂಗ್ಲೀಷಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ, ಹಿಸ್ಟ್ರಿಯಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆ, ಇನ್ನು ಉಳಿದ ಸಬ್ಜೆಕ್ಟಲ್ಲಿ ಏನಿದೆ ಅದಕ್ಕೆಲ್ಲ ಬ್ಲೂ ಪ್ರಿಂಟ್ ಆಧಾರಿತ ಪ್ರಶ್ನೆಯನ್ನು ಕೊಡ್ತೇನೆ. ಬ್ಲೂ ಪ್ರಿಂಟ್ ಆಧಾರಿತ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಸೊ ಹೀಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ವೀಡಿಯೋನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ, ಕೆಲವೊಂದಿಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ, ಜಸ್ಟ್ ನೀವು ಹೋಗಿ ನೋಡಿ. ಇನ್ನು ಎರಡನೇದಾಯಿತು, ಬ್ಲೂ ಪ್ರಿಂಟ್ ವೈಸ್ ಸ್ಟಡಿ ಮಾಡಬೇಕು. ಮತ್ತೇನಪ್ಪ ಅಂತಂದರೆ ಡೈಲಿ ಆರು ಸಬ್ಜೆಕ್ಟನ್ನು ಕಡ್ಡಾಯವಾಗಿ ಓದಲೇಬೇಕು. ಬ್ಲೂ ಪ್ರಿಂಟ್ ವೈಸನ್ನು ಓದಿ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದಾನೆ. ಇಂಗ್ಲೀಷ್ ಎಲ್ಲರಿಗೂ ಆಯಿತು, ಇಂಗ್ಲೀಷ್ ತುಂಬ ಕಷ್ಟ ಅನ್ನಿಸ್ತಾ ಇದೆ. ಗ್ರಾಮರ್ ಮೇಲೆ ಆರಾಮಾಗಿ ಪಾಸ್ ಪಾಸ್ ಆಗ್ಬೋದು. ಗ್ರಾಮರ್ ಕ್ಲಾಸ್ ಎಲ್ಲವನ್ನ ಮಾಡಿದ್ದೇನೆ. ಜಸ್ಟ್ ಚಾನಲನ್ನು ಓಪನ್ ಮಾಡಿ ಪ್ರತಿಯೊಂದು ಗ್ರಾಮರನ್ನು ಸುಲಭವಾಗಿ ಆಸ್ ಸಿಂಪಲ್ ಆಸ್ that ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಹೋಗಿ ವಿಡಿಯೋನ ಕಡ್ಡಾಯವಾಗಿ ನೋಡಿ, ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟಾಯಿತು. ಇನ್ನು ಏನಪ್ಪ ಅಂತಂದರೆ ಬೆಳಗ್ಗೆ ಸ್ವಲ್ಪ ಬೇಗ ಏಳುವಂಥ ಒಂದು ಪ್ರಯತ್ನ ಮಾಡಿ. ಬೇಗ ಎದ್ದರೆ ನೀವು ಆರಾಮಾಗಿ ಓದಲಿಕ್ಕೆ ಸಾಧ್ಯ ಆಗುತ್ತೆ. ಓದಬೇಕಂತಂದರೆ ಬೆಳಗ್ಗೆ ಏಳಲೇಬೇಕು, ಏಳಲಿಲ್ಲ ಅಂತಂದರೆ ಸ್ಕೋರ್ ಆಗೋದಿಲ್ಲ. ಸ್ಕೋರ್ ಆಗಬೇಕಂತಂದರೆ ಓದಬೇಕು. ಸೊ ಬೆಳಗ್ಗೆ ಏಳೋದು ಕಷ್ಟ ಆಗ್ತಾ ಇದೆ ನಮಗೆ, ಹೇಗೆ ಏಳೋದು ಅಂತ ಕೇಳ್ತಾ ಇರ್ತಾರೆ ಕೆಲವೊಬ್ರು ಕೇಳ್ತಾ ಇರ್ತಾರೆ. ಸೊ ಅದಕ್ಕೂ ಒಂದು ನಾನು ಪರ್ಟಿಕ್ಯುಲರಾಗಿ ವೀಡಿಯೋ ಮಾಡಿದ್ದೇನೆ, ಬೆಳಗ್ಗೆ ಹೇಗೆ ಬೇಗ ಏಳೋದು ಅಂತ. ಸೊ ಬೆಳಗ್ಗೆ ಬೇಗ ಏಳ್ಬೇಕಂತಂದರೆ ಸ್ವಲ್ಪ ಬೇಗ ಮಲಗಿ ಫೋನನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಬೇಗ ಏಳ್ಬೋದು. ಅದು ವಿಡಿಯೋ ಚಾನಲಲ್ಲಿದೆ, ಹೇಗೆ ಬೆಳಗ್ಗೆ ಬೇಗ ಏಳಬೇಕು ಅಂತ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ ಕೊನೆಯದಾಗಿ ಪ್ರಶ್ನೆ, ಬ್ಲೂ ಪ್ರಿಂಟ್ ವೈಸನ್ನು ಓದ್ತಾ ಇದ್ದರೆ ಅದೇ ರೀತಿಯಾಗಿ ಆರು ಸಬ್ಜೆಕ್ಟನ್ನು ಡೈಲಿ ಓದಲೇಬೇಕು. ಸ್ವಲ್ಪ ಬೆಳಗ್ಗೆ ಬೇಗ ಏಳಿ ಫೋನನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಜಂಕ್ ಫುಡ್ಡನ್ನು ತಿನ್ನೋದನ್ನು ಸ್ವಲ್ಪ ಸ್ಟಾಪ್ ಮಾಡಿ, ಎಕ್ಸಾಮ್ ಮುಗಿಯೋವರೆಗೂ ಅಷ್ಟೇ. ಎಕ್ಸಾಮ್ ಮುಗಿದಿಂದ ನೀವು ತಿನ್ಬೋದು. ಈಗ ಆಲ್ರೆಡಿ ಪ್ರಿಪರೇಟರಿ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಕೆಲವೊಂದಿಷ್ಟು ಕಾಲೇಜ್ಗಳಲ್ಲಿ. ಸೊ ಹೀಗಾಗಿ ಓದಬೇಕು, ಓದಲಿಲ್ಲ ಅಂದರೆ ಆಗೋದಿಲ್ಲ, ಓದಲೇಬೇಕು, ಕಡ್ಡಾಯವಾಗಿ ಓದಲೇಬೇಕು. ಕೊನೆಯದಾಗಿ ಏನಂತಂದರೆ ಸ್ವಲ್ಪ ಯೋಗ, ಪ್ರಾಣಾಯಾಮ, ಎಕ್ಸಸೈಸ್ ವಗೇರ ಇದನ್ನೇನಾದರೂ ಮಾಡ್ತಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾವುದಕ್ಕೆ ಅಂತಂದರೆ ಸ್ಟಡಿ ಮಾಡೋಕೆ. ಓದಿದ್ದು ನೆನಪಿರಲ್ಲ, ಅದೇ ರೀತಿಯಾಗಿ ಮತ್ತು ನಾನು ಓದ್ತೇನೆ, ತುಂಬ ಓದ್ತೇನೆ, ನೆನಪೇ ಆಗೋದಿಲ್ಲ. ಎಕ್ಸಾಮ್ ಸೆಂಟ್ರಲ್ಲಿ ಹೋಗಿ ನಾನು ನೆನಪು ಹಾಕ್ಬಿಡ್ತೇನೆ, ನೆನ್ಪು ನೆನಪು ಬರೋದಿಲ್ಲ ಆ ಒಂದು ಪ್ರಶ್ನೆ. ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡಬೇಕಂತಂದರೆ ಯೋಗಾಸನ ಮಾಡಿ, ಪ್ರಾಣಾಯಾಮದ ಒಂದು ಸಹಾಯವನ್ನು ತೆಗೆದುಕೊಳ್ಳಿ, ಅದೇ ರೀತಿಯಾಗಿ ಧ್ಯಾನವನ್ನು ಮಾಡಿ. ಇವೆಲ್ಲ ಮಾಡಿದರೆ ನೀವು ಆರಾಮಾಗಿ ಸಕ್ಸೀಡ್ ಆಗ್ತೀರಾ ನಿಮ್ಮ ಒಂದು ಎಕ್ಸಾಮಲ್ಲಿ ಅಂತ ಹೇಳ್ತಾ ಇದ್ದೇನೆ. ಇದಿಷ್ಟು ಈ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿ. ಇದೇ ರೀತಿಯಾಗಿರ್ತಕ್ಕಂಥ ನಾನು ಕ್ಲಾಸನ್ನೆಲ್ಲ ಮಾಡಿದ್ದೇನೆ, ಎಲ್ಲ ಕ್ಲಾಸನ್ನು ಹೋಗಿ ನೋಡಿ, ಹೆಲ್ಪ್ ಆಗುತ್ತೆ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸಲ್ಲಿ ನಾನು ಹಾಕಿದ್ದೇನೆ.